ಫ್ರಾನ್ಸಿನ ಲಿಯಾನ್ನಲ್ಲಿ ನಡೆದ ಯೂರೋ ಎಕ್ಸ್ಪೋ ಪಾಕಶಾಸ್ತ್ರ ಕೌಶಲ್ಯ ಸ್ಪರ್ಧೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಣಿಪಾಲದ ವಾಗ್ಮಾ ಶಾಲೆಯ ವಿದ್ಯಾರ್ಥಿ ಹರ್ಷವರ್ಧನ್ ಮೆಡಾಲಿಯನ್ ಆಫ್ ಎಕ್ಸಲೆನ್ಸ್ ಮನ್ನಣೆ ಪಡೆದಿದ್ದಾರೆ. ಯೂರೋ ಎಕ್ಸ್ಪೋದಲ್ಲಿ 43 ದೇಶಗಳು ಭಾಗಿಯಾಗಿದ್ದು ಭಾರತವನ್ನು ಹರ್ಷವರ್ಧನ್ ಪ್ರತಿನಿಧಿಸಿದ್ದರು. ಈ ಸ್ಪರ್ಧೆಯಲ್ಲಿ 52 ಕೌಶಲ್ಯ ವಿಭಾಗದಲ್ಲಿ ಭಾಗವಹಿಸಿ 3 ಕಂಚಿನ ಪದಕ ಹಾಗೂ 12 ಮೆಡಾಲಿಯನ್ ಪಡೆದುಕೊಂಡಿದ್ದಾರೆ.
Skill based, how you can
ದೂರದರ್ಶನದೊಂದಿಗೆ ಹರ್ಷವರ್ಧನ್, ದೇಶದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ಗೌರವ ನನಗೆ ಲಭಿಸಿರುವುದು ಸಂತಸ ತಂದಿದೆ ಎಂದರು.
ಅದರ ನಂತರ ಅದರಲ್ಲಿ ಗೆದ್ದಾದ್ಮೇಲೆ ನಾನು ಸ್ಟೇಟ್ಸ್ ಮತ್ತು ಅದರ ನಂತರ ನ್ಯಾಷನಲ್ಸಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ಸೆಲೆಕ್ಟ್ ಆಗಿದೆ. ಅದರಲ್ಲಿ ನನ್ನ 3 ತಿಂಗಳ ಟ್ರೈನಿಂಗ್ ಇತ್ತು. ತುಂಬ ಇಂಟೆನ್ಸ್ ಟ್ರೈನಿಂಗ್ ಇತ್ತು. ಅದರಲ್ಲಿ ನಮಗೆ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ ಸಂಜೆವರೆಗೆ ನಾವು ಕೆಲಸ ಮಾಡ್ತಿದ್ವಿ. ನನ್ನ ಗುರು ಶೆಫ್ ತಿರು ಮತ್ತು ಅವರ team chef Nitish, chef Daya, chef Manish ಮತ್ತು ಶೆಫ್ ನಂದಿತಾ ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದರು ಆ ಕಾಂಪಿಟೇಷನಿಗೆ.
ವಾಗ್ಮಾ ಪ್ರಾಂಶುಪಾಲ ಡಾಕ್ಟರ್ ತಿರು, ಅಡುಗೆ ಕೌಶಲ್ಯ ಸ್ಪರ್ಧೆಯಲ್ಲಿ ಭಾರತಕ್ಕೆ ಪ್ರಥಮ ಬಾರಿಗೆ ಮೆಡಾಲಿಯನ್ ಆಫ್ ಎಕ್ಸಲೆನ್ಸ್ ಪ್ರಶಸ್ತಿ ಬಂದಿರುವುದು ಸಂತಸ ತಂದಿದೆ.
ನಮ್ಮ ಸ್ಟೂಡೆಂಟ್ ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಿ ಅದರಲ್ಲಿ ಕಾಂಪಿಟೇಷನಲ್ಲಿ ಫಸ್ಟ್ ಟೈಮ್
ದೈಹಿಕ, ಮಾನಸಿಕ ಹಾಗೂ ತಾಂತ್ರಿಕ ವಿಭಾಗಗಳಲ್ಲಿ 43 ದೇಶಗಳ ಸ್ಪರ್ಧಿಗಳ ನಡುವೆ ಕಠಿಣವಾದ ಸ್ಪರ್ಧೆ ಇತ್ತು.
ಅವರಿಗೆ ಮೆಡಾಲಿಯನ್ ಆಫ್ ಎಕ್ಸಲೆನ್ಸ್. ಈ ಕಾಂಪಿಟೇಷನ್ನಲ್ಲಿ ಅವರು ಸುಮಾರು 43 ಕಂಟ್ರೀಸ್ ಪಾರ್ಟಿಸಿಪೇಟ್ ಡಿಫ್ರೆಂಟ್ ಸ್ಕಿಲ್ಸ್ ಕಾಂಪಿಟೇಷನ್
ಅದರಲ್ಲಿ ಹರ್ಷವರ್ಧನ್ ಅವರ ಈ ಸಾಧನೆ ಇಡೀ ದೇಶಕ್ಕೆ ಸಂದ ಗೌರವ ಎಂದರು.
ಆಗಿದೆ. ಮತ್ತು ಇದು ಕುಕಿಂಗ್ ಒಂದು, ಅದರಲ್ಲಿ 43 highest number of countries participated. ಅದರಲ್ಲಿ ನಮಗೆ ಮೆಡಾಲಿಯನ್ ಆಫ್ ಎಕ್ಸಲೆನ್ಸ್ ಸಿಕ್ಕಿದ್ದು ಅದು ತುಂಬ ಖುಷಿ ಆಯಿತು.